ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಉತ್ತರ ಕರ್ನಾಟಕ ಭಾಗದಲ್ಲಿ ಹಿಂದಿನಿಂದಲೂ ‘ದೇಸಾಯಿ’ ಮನೆತನಕ್ಕೆ ಅವರದೇ ಆದ ಪರಂಪರೆಯ ವೈಶಿಷ್ಟ್ಯವಿದೆ. ಇದನ್ನು ಸಿನಿಮಾ ಮೂಲಕ ತೆರೆಗೆ ತರುತ್ತಿದ್ದಾರೆ ನಿರ್ಮಾಪಕ ಮಹಾಂತೇಶ್ ವಿ ಚೊಳಚಗುಡ್ಡ. ಲವ್ ತ್ರೀ ಸಿಕ್ಸ್ಟಿ ಚಿತ್ರದ ಮೂಲಕ ಎಲ್ಲರ ಮೆಚ್ಚುಗೆ ಪಡೆದಿದ್ದ ಪ್ರವೀಣ್ ಕುಮಾರ್ ಈ ಚಿತ್ರದಲ್ಲಿ ನಾಯಕನಾಗಿ ನಟಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ಈ ಚಿತ್ರದ ಮುಹೂರ್ತ ನೆರವೇರಿದೆ. ಇತ್ತೀಚೆಗೆ ‘ದೇಸಾಯಿ' ಚಿತ್ರದ ಮುಹೂರ್ತ ಸಮಾರಂಭ ಬಾಗಲಕೋಟೆಯ ಮುಚಖಂಡಿಯ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ನೆರವೇರಿತು.
ಮೇಷ್ಟ್ರೆ, ಏನ್ ಮೇಷ್ಟ್ರೆ ಹಂಗ್ ನೋಡ್ತಿದ್ದೀರಾ?
ಯಾಕೋ ಏನೋ ಗೊತ್ತಿಲ್ಲ, ನಿನ್ನೆ ನಿನ್ನ ಫೆರೋಷಿಯಸ್ ಆಟಿಟ್ಯೂಡ್ ನೋಡಿದ್ಮೇಲೆ ನನಗೆ ಗಾಬರಿ ಆಯ್ತು. ಪ್ರಾಕ್ಟೀಸ್ ಮಾಡದೇ ಇದ್ರು ಒಳ್ಳೆ ಉಸ್ತಾದಂಗತೆ ತೊಡೆ ತಟ್ಟಿ ಸವಾಲ್ ಹಾಕ್ದೋನ್ ಮೀಸೆ ಮಣ್ ಮಾಡಿ ನಮ್ಮ ಊರಿನ ಮರ್ಯಾದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಧ್ಯ, ಆ, ನಿಮ್ಮ ಮೈಸೂರು ಹುಡುಗಿ. ಇವತ್ತು ನನ್ನ ಸಿನಿಮಾ ದೇಸಾಯಿ ಸಿನಿಮಾ ಮೈಸೂರಲ್ಲಿ ಥಿಯೇಟರ್ ವಿಸಿಟ್ ಬಂದಿದ್ವಿ. ತುಂಬಾ ಖುಷಿ ಆಗ್ತಿದೆ, ತುಂಬ ಸಪೋರ್ಟ್ ಸಿಗ್ತಿದೆ ನಿಮ್ಮೆಲ್ಲರಿಂದ. I wish ಈ ಸಪೋರ್ಟ್ ಮತ್ತು ಈ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇದ್ದರೆ ನಾನು ಬೆಳೆಯೋಕ್ಕೆ ಸಾಧ್ಯ. ಸೊ ದಯವಿಟ್ಟು ಆ, ನಿಮ್ಮ ಆಶೀರ್ವಾದ ಜೊತೆಗೆ ಸಿನಿಮಾನ ಬಂದು ಥಿಯೇಟರಲ್ಲೇ ನೋಡಿ ಆ್ಯಂಡ್ ಕನ್ನಡ ಸಿನಿಮಾ ಎಲ್ಲನೂ ಸಪೋರ್ಟ್ ಮಾಡಿ ಬಂದು ಸಿನಿಮಾನ ಥಿಯೇಟರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಆ, ದೇಸಾಯಿ ಸಿನಿಮಾ ಒಂದು ಕೌಟುಂಬಿಕ ಸಿನಿಮಾ, ತುಂಬ ಕುಟುಂಬ ಸಮೇತ ಬಂದು ನೋಡುವಂಥ ಸಿನಿಮಾ. ಎಷ್ಟೋ ವರ್ಷ ಆದಮೇಲೆ ಈ ಥರ ಕುಟುಂಬ ಸಮೇತ ಬಂದು ನೋಡೋ ಥರ ಸಿನಿಮಾ ಬರ್ತಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆ, ನಿಮ್ಮ ಒಪಿನಿಯನ್ ಮತ್ತು ನಿಮ್ಮ ರಿವ್ಯೂಸ್ ಕೂಡ ನಮಗೆ ತುಂಬ ಮುಖ್ಯ. ಸೊ ದಯವಿಟ್ಟು ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you
ಮೊದಲನೇ ಸಿನಿಮಾಗೂ ಎರಡನೇ ಸಿನಿಮಾಗೂ ಏನು ವ್ಯತ್ಯಾಸ ಕಾಣ್ತದೆ?
sir. Experience different ಆದಂಗೂ ಆದಂಗೂ ನಾವು ಸ್ವಲ್ಪ ಕಲಿತಾ ಹೋಗ್ತೀವಿ ಆ್ಯಂಡ್ ಸಾಕಷ್ಟು ಕಲ್ತಿದ್ದೀನಿ ದೇಸಾಯಿ ಸಿನಿಮಾದಲ್ಲಿ. ದೊಡ್ಡ ದೊಡ್ಡ ತಾರಾ ಬಳಗ ಇದೆ. ಆ, ಪ್ರತಿಯೊಂದು ಆರ್ಟಿಸ್ಟಿಂದನೂ ಏನೋ ಒಂದು ಕಲಿಯೋದಂತೂ ಇದ್ದೇ ಇರುತ್ತೆ. ಸೊ ತುಂಬ ವಿಷಯಗಳು ಕಲ್ತಿದ್ದೀನಿ ಆ್ಯಂಡ್ ನನ್ನಲ್ಲಿ ಏನೇನು ಮೈನಸ್ ಇತ್ತು ಫಸ್ಟ್ ಸಿನಿಮಾದಲ್ಲಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ಆ, ನನ್ನ ಎರಡನೇ ಸಿನಿಮಾ ಮಾಡಿದ್ದೀನಿ. ಈಗ ಇನ್ನೊಂದು ಮತ್ತೊಂದು ಇನ್ನೊಂದು ಸಿನಿಮಾ ಬರ್ತಿದೆ ಜುಲೈಯಲ್ಲಿ, ರಾನಿ ಅಂದ್ಬಿಟ್ಟು. ಸೊ ಹಾಗೆ ಒಂದೊಂದು ಎಕ್ಸ್ಪೀರಿಯನ್ಸ್ ಮೂಲಕ ಕಲಿತಾ ಹೋಗ್ತಾ ಇದ್ದೀನಿ.
ಥಿಯೇಟರ್ಗೆ ಬಂದು ನೋಡಿದ ಹೇಗೆ ಅನಿಸ್ತಿದೆ ಜನರ?
ಖುಷಿ ಆಗ್ತಾ ಇದೆ because ನಮಗೇನಂದರೆ ಎಲ್ಲ ಕಡೆ ಜನ ಬರಬೇಕು. Because ಇವಾಗ ಇವಾಗಿನ ಟೈಮಲ್ಲಿ ಸಿನಿಮಾ ನೋಡೋಕ್ಕೆ ಥಿಯೇಟರಿಗೆ ಜನ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನಿಜವಾಗ್ಲೂ ಒಳ್ಳೆ ಸಿನಿಮಾಗಳು ಬಂದರೆ ಡೆಫಿನೆಟ್ಲಿ ಜನ ಥಿಯೇಟ್ರಿಗೆ ಬರ್ತಾರೆ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೊಸಬ್ರಿಗೆ, ಎಲ್ಲ ಸ್ಟಾರ್ಸ್ಗಳಿಗೆ ಹೆಂಗೆ ಬೆಳೆಸಿದ್ದೀರಾ, ಇವಾಗ ನಾವು ಬೆಳೀತಿರೋರಿಗೆ ನೀವು ಆ ಥರ ಸಪೋರ್ಟ್ ಮಾಡಿ ಬೆಳೆಸಿದ್ರೆ ನಾವು ಕೂಡ ನಮ್ಮ ಜರ್ನಿಗೆ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಬಂದು ಸಿನಿಮಾನ ಥಿಯೇಟರಲ್ಲಿ ನೋಡಿ ಅಂತ ಕೇಳ್ತೀನಿ ಅದೇ ಆಧಾರದ ಮೇಲೆ. ಯಾಕಂದರೆ ಕತೆನೇ ಒಂದು ವ್ಯಕ್ತಿನ, ಅಂದರೆ ನಮ್ಮನ್ನ ಜನ ಇಷ್ಟಪಡೋದು ನಮ್ಮ ಪಾತ್ರಗಳಿಗೆ, ನಾವೇನು ಪಾತ್ರ ಮಾಡ್ತೀವಿ ಅದಕ್ಕೆ. ಸೊ ಕತೆ, ಕಂಟೆಂಟ್ ತುಂಬಾ ಮುಖ್ಯ ಆಗುತ್ತೆ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗಂತೂ ತುಂಬ ಇಷ್ಟ ಆಗ್ತಿದೆ ಎಸ್ಪೆಷಲಿ, ಯಾಕಂದರೆ ಆ ಒಂದು ಫ್ಯಾಮಿಲಿ ಎಮೋಷನ್ಸ್, ಆ ವ್ಯಾಲ್ಯೂಸ್ ತೋರಿಸೇ ಇರಲಿಲ್ಲ ಎಷ್ಟೋ ಸಿನಿಮಾದಲ್ಲಿ ಅಂತ ಹೇಳ್ತಾ ಇದ್ರು. ಸೊ ಅದೆಲ್ಲ ಕೇಳೋಕೆ ಖುಷಿ ಆಗುತ್ತೆ.
ಸಿನಿಮಾಗೆ ಪುನೀತ್ ರಾಜ್ಕುಮಾರ್ ಅವರೇ ಹೀರೋ ಆಗಬೇಕಾಗಿತ್ತು.
ಡೆಫಿನೆಟ್ಲಿ ಅಪ್ಪು ಸರ್. ಹೌದು, ಅಪ್ಪು ಸರ್ ಈ ಸಿನಿಮಾಗೆ ಹೀರೋ ಆಗಬೇಕಿತ್ತು ಅಂತ ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ನಮ್ಮ ಡೈರೆಕ್ಟರ್ ನಾಗಿರೆಡ್ಡಿ ಸರ್ ಕೂಡ ಅಪ್ಪು ಸರ್ ಜೊತೆ ತುಂಬ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದರು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಕೂಡ ಅಪ್ಪು ಸರ್ ದೊಡ್ಡ ಫ್ಯಾನ್, ಮಹಾಂತೇಶ್ ಸರ್ ಅಂತ, ಅವ್ರು ಬಾಗಲಕೋಟೆ ಮೂಲಕದವರು. ಆ್ಯಂಡ್ ಅವರು ಕೂಡ ಅಪ್ಪು ಸರ್ಗೆ ಮಾಡಬೇಕಂತ ಇದ್ದಿದ್ದು, ಬಟ್ ನಮ್ಮ ದುರಾದೃಷ್ಟ ಅದಾಗಲಿಲ್ಲ. ಬಟ್ ಡೆಫಿನೆಟ್ಲಿ ಅಪ್ಪು ಸರ್ ನಮ್ಮ ಜೊತೆಗೆ ಇದ್ದಾರೆ, ಪ್ರತಿಯೊಬ್ಬರು ಮನಸ್ಸಲ್ಲಿದ್ದಾರೆ. ಯಾಕಂದರೆ ಅವ್ರ ಅವ್ರ ವ್ಯಕ್ತಿತ್ವನೇ ಅಂಥದ್ದು. ಎಲ್ಲೂ ಕೂಡ ಅವ್ರನ್ನ ಮರೆತು ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಎಲ್ಲ ಒಂದು ಆರ್ಟಿಸ್ಟ್ಗೂ ಅಥವಾ ಯಾರೇ ಒಂದು ವ್ಯಕ್ತಿಗೂ ಆ ವ್ಯಕ್ತಿತ್ವ ತುಂಬ ಮುಖ್ಯ ಆಗುತ್ತೆ. ಅದನ್ನು ನಾವು ಅಳ ಅಳವ ಅಳವಡಿಸ್ಕೊಂಡಾಗ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅಶ್ವಿನಿ ಮ್ಯಾಮ್ ನಮ್ಮ ಸಾಂಗ್ ಬಿಡುಗಡೆ ಮಾಡಿಕೊಟ್ರು. I am very very thankful to Ashwini ma'am. ಯಾಕಂದರೆ ಅವರು ಅಪ್ಪು ಸರ್ನ ನಾವೇನು ನೋಡಿದ್ವಿ, ಅವರ ವೈಫ್ ಆಗಿ ಅವರಲ್ಲೂ ಕೂಡ ಅದನ್ನೇ ನಾವು ಕಾಣಿಸ್ಕೊಂಡಿದ್ವಿ, ಅಂದರೆ ಕಾಣಿಸ್ತು. ಸೊ ತುಂಬ ಖುಷಿ ಆಯಿತು. ಅಶ್ವಿನಿ ಮ್ಯಾಮ್ಗೂ ಆ್ಯಂಡ್ ಅಪ್ಪು ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.